ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಇವತ್ತು ನಾನು ನಿಮ್ಗೋಸ್ಕರ ಕಲೆಕ್ಷನ್ಸ್ ತಂದಿದ್ದೀನಿ. ಆಲ್ವೇಸ್ ಡಿಮ್ಯಾಂಡೆಡ್ kurti ಸೆಗ್ಮೆಂಟ್ ನಿಂದ. ಈ ವೆರೈಟೀಸ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಹಂಡ್ರೆಡ್ ರುಪೀಸ್ ನಿಂದ ಒಂದು ಏಟ್ ಹಂಡ್ರೆಡ್ ರುಪೀಸ್ ವರೋ ಕಲ ವೆರೈಟೀಸ್ ತೋರಿಸ್ತೀನಿ. ಸೊ ನಂಬರ್ ಸ್ಕ್ರೀನ್ ಅಲ್ಲಿ ಇದೆ, ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಹಬ್ಬ ಸೀಸನ್ ಅಲ್ಲಿ ಈ ಎಲ್ಲಾ ಮಿಕ್ಸ್ಚರ್ ಆಫ್ ಕಲೆಕ್ಷನ್ಸ್ ಕುರ್ತೀಸ್ ನ ನೀವು ಇಡ್ಬೋದು ಅಂಡ್ ಪ್ರಾಫಿಟ್ ನೋಡ್ಬೋದು. ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸೈಡ್ ಅಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Uploaded videos twenty four bar seven, C O D online payments, pan India plus international. ಮನೆಯಿಂದ ಕೂತ್ಕೊಂಡು ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ಬಟ್ಟೆ ವ್ಯಾಪಾರನ ಸ್ಟಾರ್ಟ್ ಮಾಡಿ. ಕುರ್ತೀಸ್ ಅಂದ್ರೆ ಕೇಸರಿಯಾ ಟೆಕ್ಸ್ಟೈಲ್ ಅಲ್ಲಿ ನಿಮ್ಗೆ ಸಿಕ್ಸ್ಟಿ ಫೈವ್ ಸೆವೆಂಟಿ ರುಪೀಸ್ ನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ತಂದಿರೋ ಕಲೆಕ್ಷನ್ಸ್ ಹಂಡ್ರೆಡ್ ರುಪೀಸ್ ನಿಂದ. ನಾನು ಸ್ಪೆಸಿಫಿಕ್ ಪ್ರೈಸ್ ಹೇಳ್ತಾ ಇಲ್ಲ, ಸ್ಪೆಸಿಫಿಕ್ ಪ್ರೈಸ್ ನಾನು ಹೇಳಲ್ಲ. Why? Because ನಮ್ ಜೊತೆ ಫುಲ್ ಎಂಟೈರ್ ವರ್ಲ್ಡ್ ವೈಡ್ ನಮ್ಮ ಹತ್ರ ಕಾಂಟ್ಯಾಕ್ಟ್ ರಿಟೇಲರ್ಸ್ ಟೈ ಅಪ್ ಮಾಡ್ಕೊಂಡು ಬಟ್ಟೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಬಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪ್ರೈಸ್ ನಾನು ಹೇಳ್ತಾ ಇಲ್ಲ. ಅವರು ಒಂದು ಮಾರ್ಜಿನ್ ಇಡ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ನಿಮ್ಗೆ ಪ್ರೈಸ್ ಗೊತ್ತಾಗ್ಬೇಕು ಅನ್ನೋರು ಸ್ಕ್ರೀನ್ ಅಲ್ಲಿ ನಂಬರ್ ಇದೆ, ಜಸ್ಟ್ ಕಾಲ್ ಮಾಡಿ ಮಾತಾಡಿ, you can find out the prices. So ಪ್ರತಿಯೊಂದು ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಈ ತರ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಇವಾಗ ನಾನು ಸಲ ಕಲೆಕ್ಷನ್ಸ್ ನಿಮ್ಗೆ ತೋರಿಸ್ತೀನಿ. ಸೊ ಈ ತರ ನಿಮ್ಗೆ ಅಂಬ್ರೆಲ್ಲಾ ಕಟ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಈ ತರ ಬ್ಲಾಕ್ ಕಲರ್ ಅಲ್ಲಿ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಸಿಂಪಲ್ ಸೋಬರ್ ಸ್ಲೀವ್ಲೆಸ್ ನಿಮ್ಗೆ ಬಂದ್ಬಿಟ್ಟಿದೆ. ಸ್ಲೀವ್ಸ್ ಪ್ಯಾಟರ್ನ್ ಬೇಕು and golden flat buttons place ಮಾಡಿದ್ದಾರೆ. ಈ ತರ ವೆರೈಟೀಸ್ ಬೇಕು ಅನ್ನೋರು ನಿಮ್ಗೆ ಎಲ್ಲ ಸೈಜಸ್ ಅಲ್ಲಿ ನಿಮ್ಗೆ ಪರ್ಚೇಸ್ ಮಾಡ್ಕೋಬಹುದು. ಕೇಸರಿಯ ಟ್ಯಾಗ್ ಇದೆ ಅಂಡ್ ನಿಮ್ಗೆ ಯಾವ kurti ಬೇಕೋ ಆ kurti ನೀವು ಡೈರೆಕ್ಟ್ ಆಗಿ ಫೋಟೋ ತಗೋಬಹುದು. Next pattern long kurti, like printed ಅಲ್ಲಿ ಈ ತರ ಲೇಯರ್ಸ್ ಇಟ್ಕೊಂಡು ಸ್ವಲ್ಪ ಈ ತರ ನಿಮ್ಗೆ ಅಂಬ್ರೆಲ್ಲಾ ಫ್ಯಾಬ್ರಿಕ್ ಅನಾರ್ಕಲಿ ಪ್ಯಾಟರ್ನ್ ಅಲ್ಲಿ ಇರೋ ಕಾಂಟ್ಯಾಕ್ಟ್ ಸೆಟಲ್ ಕಲರ್ಸ್ ಅಲ್ಲಿ ಡಾಟೆಡ್ ವೈಟೆಡ್ ಪ್ರಿಂಟೆಡ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಇದ್ರಲ್ಲಿನೂ ನಿಮ್ಗೆ ಕಲರ್ಸ್ ಆಪ್ಷನ್ ಸೈಜಸ್ ಬರುತ್ತೆ. ಸೊ ನಿಮ್ಗೆ ಪ್ರೈಸ್ ಹೆಂಗಿರುತ್ತೆ, ಕಲರ್ಸ್ ಹೆಂಗಿರುತ್ತೆ, ಸೈಜಸ್ ಹೆಂಗಿರುತ್ತೆ, ಫ್ಯಾಬ್ರಿಕ್ ಹೆಂಗಿರುತ್ತೆ ಅಂತ ಡೌಟ್ ಬೇಡ. ಯೂನಿಕ್ ಬೇಕು, ಫ್ಯಾನ್ಸಿ ಬೇಕು, ಡಿಸೈನರ್ ಬೇಕು ಅನ್ನೋರ್ಗೆ Jaipuri pattern sequence work. So dark wine colour ಅಂತ ಹೇಳ್ಬೋದು. ಜೈಪುರಿ ಪ್ಯಾಟರ್ನ್ ಅಲ್ಲಿ ಓನ್ಲಿ ಥ್ರೆಡ್ ವರ್ಕ್ ಅಲ್ಲಿ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ. Cut pattern, round neck pattern, ಇದರಲ್ಲಿನೂ ನಿಮ್ಗೆ ಕಲರ್ ಆಪ್ಷನ್ಸ್ ಇದೆ. ಇದು ಎಲ್ಲ ನಿಮ್ಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಫ್ಯಾಕ್ಟರಿ ಬೆಲೆಯಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು ಕಲರ್ ಚಾರ್ಟ್ ಜೊತೆ. ಕಮಿಂಗ್ ಟು ಸ್ಯಾಟಿನ್ ಫ್ಯಾಬ್ರಿಕ್ ಬೇಕು, ಬಟ್ ಫ್ಯಾನ್ಸಿ ಬೇಕು, ಜೆರಿ ವರ್ಕ್ ಬೇಕು, ಆಲ್ಮೋಸ್ಟ್ ಫಂಕ್ಷನಲ್ ವೇರ್ ಬೇಕು ಅನ್ನೋರ್ಗೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಈ ತರ Alia cut pattern, sequence work, wiring work, golden with ಈ ತರ ಪ್ಲೇನ್ ಅಲ್ಲಿ ಆಲಿಯಾ ಕಟ್ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಈ ತರ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೇಕು. ಸ್ವಲ್ಪ ನನ್ಗೆ ಸಿಲ್ಕ್ ಸಾರಿ ಪ್ಯಾಟರ್ನ್ ಅಲ್ಲಿ ಬೇಕು ಅನ್ನೋರ್ಗೆ ಈ ತರ ಡಾರ್ಕ್ ಮರೂನ್ ಕಲರ್ ಅಲ್ಲಿನೂ ಈ ತರ ಇದರಲ್ಲಿ ಡೀಪ್ ಆಗಿ ನಿಮ್ಗೆ ವಿ ನೆಕ್ ಪ್ಯಾಟರ್ನ್. ಸೊ ಇದು ನಿಮ್ಗೆ ಒಂದು ಪ್ಯಾಟರ್ನ್, ಇದರಲ್ಲಿ ಸ್ಟೋನ್ ಅಂಡ್ ಜೆರಿ ಪ್ಲೇಸ್ ಮಾಡಿದ್ದಾರೆ. ಈ ತರ ಪರ್ಚೇಸು ನೀವು ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ಈ ತರ ಗೌನ್ ಪ್ಯಾಟರ್ನ್ ಅಲ್ಲಿ ನನ್ಗೆ ಕೋಟ್ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಕೋಟ್ ಪ್ಯಾಟರ್ನ್ ಅಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬಹುದು. Cotton fabric, small and simple butta print ಅಲ್ಲಿ ಈ ತರ ಕೋಟ್ ಪ್ಯಾಟರ್ನ್ ವಿತ್ ವೈಟ್ ಅಲ್ಲಿ ಡಿಸೈನ್ ಅಂಡ್ ಇದರಲ್ಲಿ ಥ್ರೆಡ್ ವರ್ಕ್, ಫ್ಯಾನ್ಸಿ ಸ್ಲೀವ್ಸ್ ಬೇಕು ಅನ್ನೋರು ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬಹುದು. ಸೊ ಈ ಎಲ್ಲ ವೆರೈಟೀಸ್ ಆಫ್ ಕುರ್ತೀಸ್ Kesaria Manufacturers ಅಲ್ಲಿ ನೀವು ನೂರು ರೂಪಾಯಿನಿಂದ eight hundred, nine hundred and highest price ಅಂದ್ರೆ ನಮ್ಮ ಹತ್ರ ಟೂ ತೌಸಂಡ್ ವೆರೈಟೀಸ್ ಇದೆ. Kurti, kurti bottom, kurti bottom, dupatta. So ಇದರಲ್ಲಿ ಡ್ಯಾಮೇಜಸ್ ಇರಲ್ಲ, ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕು, ಸಿಂಗಲ್ ಪೀಸ್ ಇಲ್ಲ. Example Jaipuri pattern one two three colour set ಇದು. ಸೊ ಕೋಡ್ ಇರುತ್ತೆ. ಸೊ ಈ ತರ ನಿಮ್ಗೆ ಪ್ರತಿಯೊಂದರಲ್ಲಿ code and number of quantity ಎಷ್ಟು ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಸೊ ಇದರಲ್ಲಿ example one two three four five six colours. So six colours ಅಂದ್ರೆ six colours set to set. So set to set purchase ಮಾಡಬೇಕು. Online business, home base business, shop, boutique, e commerce platforms ಅಲ್ಲಿನೂ ನೀವು ಮಾಡ್ಬೋದು. ಸೊ ಬಟ್ಟೆ ಬಿಸ್ನೆಸ್ ಮಾರ್ಕೆಟ್ ಅಲ್ಲಿ ಇವಾಗ ತುಂಬಾ ಟ್ರೆಂಡಿಂಗ್ ಅಂಡ್ ಡಿಮ್ಯಾಂಡ್ ಅಲ್ಲಿ ಇದೆ. ಅಂಡ್ ಆಲ್ ಡೇಸ್ ಈ ತರ kurtis regular demanded collections. So ಇದಕ್ಕೆ ಯಾವಾಗ್ಲೂ ಬಿಸ್ನೆಸ್ ಇದೆ, ಪ್ರಾಫಿಟ್ ಇದೆ. ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಒಂದ್ಸತಿ ವಿಸಿಟ್ ಮಾಡಿ Kesaria Manufacturers, Millennium Textile Building, first floor, morning nine thirty to eight thirty shop ಇರುತ್ತೆ. And opposite to Surat railway station. Surat railway station ಬಂದ್ರೆ ವೇಟಿಂಗ್ ಆಫೀಸ್ ಇದೆ, Doriwala Square building, opposite to Surat station, next to Ginger restaurant. Call ಮಾಡಿ, ಪಿಕಪ್ ಅಂಡ್ ಡ್ರಾಪು ಇದೆ. ನಿಮ್ಗೆ ಪಿಕಪ್ ಮಾಡಿ ಫೆಸಿಲಿಟೀಸ್ ಕೊಡ್ತಾರೆ. ಬಿಸ್ನೆಸ್ ಶಾಪಿಂಗ್ ನೀವು ಮಾಡ್ಕೋಬಹುದು. ಏರ್ಪೋರ್ಟ್ ನಿಂದಾನು ಬರ್ಬೋದು. ಬರಕ್ಕೆ ಸಾಧ್ಯ ಇಲ್ಲ ಅನ್ನೋರ್ಗೆ ಸ್ಕ್ರೀನ್ ಅಲ್ಲಿ ನಂಬರ್ ಇದೆ. ಮನೆಯಿಂದ ಕೂತ್ಕೊಂಡು C O D online payments, ಇಂಡಿಯಾನಿಂದ ಇರ್ಲಿ, ಪ್ರಪಂಚದಲ್ಲಿ ಎಲ್ಲಿಂದ international order, sea services, cargo services safe secured ಆಗಿ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಬಿಲ್ ಸಿಸ್ಟಮ್ಯಾಟಿಕ್ ಬಿಲ್ ಬಂದ್ಬಿಡುತ್ತೆ, ಇನ್ವಾಯ್ಸ್ ಬಿಲ್ ಬರುತ್ತೆ. ವಾಟ್ಸ್ಆಪ್ ಅಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ ಶೇರ್ ಮಾಡ್ತಾರೆ. ನಿಮ್ಮ ರಿಕ್ವೈರ್ಮೆಂಟ್, ನಿಮ್ಮ ಟೇಸ್ಟ್ ಏನ್ ಬೇಕೋ ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಇನ್ನು sari, kurti, lehenga, bottom, dupatta, multiple varieties ನೀವು ಪರ್ಚೇಸ್ ಮಾಡ್ಕೋಬಹುದು ಅಂಡರ್ ಒನ್ ರೂಫ್ ಅಲ್ಲಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಬರ್ತೀನಿ ಹೊಸ ಕಲೆಕ್ಷನ್ಸ್ ಇಂದ. ಸಪೋರ್ಟ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಮರ್ತೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಧನ್ಯವಾದಗಳು.
साड़ी kurti या हो लहंगा, सही दाम का केसरिया, सही दाम का नाम केसरिया।